ಓಕೆ, ಎಲ್ಲರೂ ಗಮನ ಈ ಕಡೆ ಇಡ್ರಿ. ಈ ಕಡೆ ನೋಡ್ರಿ, ಕೆಲವೊಂದು ಒತ್ತಕ್ಷರ ಅಥವಾ ಅರ್ಕವಳಿ ಶಬ್ದಗಳು ಇರ್ತಾವಲ್ಲ, ಅವ ಓದೋತ್ನಾಗ ನಿಮ್ಗೆ ಸಮಸ್ಯೆ ಆಗ್ತಾವೆ, ಹೌದಿಲ್ಲ? ಈ ಕಡೆ ನೋಡ್ರಿ, ಮಾತಾಡ್ಬೇಡ್ರಿ. ಅಂಥ ಶಬ್ದಗಳು ಸ್ವಲ್ಪ ಇವತ್ತು ಓದಾಕ ಕಲೀರಿ. ಈ ಉದಾಹರಣೆಗೆ ಏನು ಮಾಡ್ತೀರಿ? ಈಗೇನೈತಿ, ಈಗ ಒಬ್ರಿಗೆ ಹೇಳಿ, ಕೆಲವೊಬ್ರಿಗೆ ಹೇಳಿದನು. ಇದು ಕಾರ್ಯ. ಏನಿದ?
ಕಾರ್ಯ.
ಕಾರ್ಯ ಅಂತೇಳಿ ಓದ್ತೀವಿ. ಈಗ ನೋಡ್ರಿ, ಭೂಮಿ ಈ ಕಡೆ ನೋಡಿ. ಕಾರ್ಯ ಈ ಶಬ್ದ ಉಚ್ಚಾರ ಮಾಡೋದ್ನ ನೋಡ್ರಿ, ಕಾರ್ಯ ಕಾರ್ಯ. ಬಿಫೋರ್ ಕಾ ಆದ ನಂತರ ರದ ಉಚ್ಚಾರ ಆಗ್ತೈತಿ, ಯದ ಉಚ್ಚಾರ ಆಗ್ತೈತಿ. ಕಾರ್ಯ.
ರ ರ ರ.
ಕಾರ್ಯ.
ರ ಕಾರ್ಯ.
ರದ ಉಚ್ಚಾರ ಆಗ್ತೈತಲ್ಲ?
ಹಾ ರೀ.
ಅದಕ್ಕೆ ಇದು ನಮ್ಮ ಕನ್ನಡ ಭಾಷೆಯಲ್ಲಿ ಇನ್ನೊಂದು ರೀತಿಯಲ್ಲಿ ಬರೀತಾರೆ. ಕಾ ಬರದ ರ ಬರದ ರ ಕೆಳಗ ಯ ಬರದ ಕಾರ್ಯ. ಎರಡು ಸೇಮ್. ಹಿಂಗೂ ಬರೆದ್ರು ಒಂದ, ಹಿಂಗೂ ಬರೆದ್ರ ಒಂದ. ನೋಡ್ರಿ, ಯಾರ್ಯಾರಿಗೆ ಕನ್ನಡ ಅವಘಡ ಶಬ್ದಗಳು ಓದಾಕೆ ತೊಂದರೆ ಆಗ್ತೈತೆ ಅಂತ ನೋಡಿ ಸ್ವಲ್ಪ. ಕಾರ್ಯ ಕಾರ್ಯ. ಹಾಂ, ಬಾಡಿಗೆ ಅವ್ರ ಕಡೆ ನೋಡಿ. ಈಗ ಕರ್ಮ ಏನ?
ಕರ್ಮ.
ಕರ್ಮ. ಇದನ್ನ ಹೆಂಗ್ ಮಾಡೋದ? ಕರ್ಮ. ಏನ? ಕರ್ಮ.
ಕರ್ಮ.
ಯಾಕಂದ್ರೆ ರದ ಉಚ್ಚಾರ ಮೊದಲಾಗ್ತದೆ, ಕರ್ಮ. ಹ? ಈಗ ಚರ್ಮ, ಇದನ್ನ ಇನ್ನೊಂದು ರೀತಿ ಚರ್ಮ. ಹೌದು, ಹಿಂಗೆ ಬರಿತೀರಲ್ಲ?
ಕಾರ್ಯ.
ಹಾ? ಕಾರ್ಯ ಕಾರ್ಯ, ಕರ್ಮ ಕರ್ಮ, ಚರ್ಮ ಚರ್ಮ. ಈ ಬೋರ್ಡಿಗೆ ಈ ರೀತಿ ಬರಿಬೋದು, ಓದ್ಬೋದು. ಈಗ ನೋಡಿ, ಕರ್ನಾಟಕ ಅಂತ ಹೇಳಿ ಪದ ಒಂದು ಬರಿತೀವಿ ನಾವು. ಕರ್ನಾಟಕ. ಈಗ ನಾವು ನಾರ್ಮಲ್ ಆಗಿ ಏನು ಬರ್ತೀವಿ? ಕ ಬರಿತಿ, ಕರ್ನಾಟಕ ಹಿಂಗೆ ಬರಿತೀರಿ. ಇದನ್ನ ಇನ್ನೊಂದು ರೀತಿ ಬರಿತೀವಿ ನೋಡಿ. ಕ ಬರಿತೀವಿ, ಕರ್ನಾಟಕ, ಕರ್ನಾ, ರದ ಉಚ್ಚಾರ ಮೊದಲಾಗತ್ತೈತಿಲ್ಲ, ರಾ ಮಾಡ್ತಾನೋ ಇಲ್ಲ, ಕರ್ನಾ ರತ್ನ. ಇದು ಸರಿ ಐತಿ ಇಲ್ಲೋ ನೀವು ಹೇಳ್ಬೇಕು ನಾವು.
ಸರಿ.
ಸರಿ ಐತಿ, ತಪ್ಪೈತಿ?
ಸರಿ.
ಹಾಂ, ಓಕೆ, ವಿಚಾರ ಮಾಡಿ ಹೇಳ್ರಿ. ಮನ್ಯಾಗ ಹೇಳ್ರಿ, ಹಿಂಗೆ ಹಿಂಗೆ ಸರ್ ಹೇಳಿದಾರೆ, ಹಿಂಗೂ ಕರ್ನಾಟಕ ಬರಿಬೋದು, ಹಿಂಗೂ ಬರಿಬೋದು, ಇದು ಸರಿಯೋ ತಪ್ಪೋ ನಂಗೆ ಬಂದು ನಾ ಹೇಳ್ರಿ. ತಿಳಿಯದಿದೆ? ಇನ್ನು ಕೆಲವೊಂದು ಒತ್ತಕ್ಷರ ಇರ್ತಾವಲ್ಲ, ಒತ್ತಕ್ಷರ ಕೆಳಗೆ ಮತ್ತೊಂದು ಒತ್ತಕ್ಷರ ಬಂದಿರ್ತಾವ, ಒತ್ತಕ್ಷರ ಕೆಳಗೆ ಒತ್ತಕ್ಷರ ಬಂದಿರ್ತಾವ. ಇರ್ಲಿ, ಉದಾಹರಣೆಗೆ ನೋಡಿ, ಮಹಾರಾಷ್ಟ್ರ, ಟ ಕೆಳಗೆ ಮತ್ತೆ ರ ಗೊತ್ತು, ಮಹಾರಾಷ್ಟ್ರ ಐತಿ. ಇದು ಒಂದು ಅಕ್ಷರ ಕೆಳಗೆ ಒತ್ತಕ್ಷರ, ಆ ಒತ್ತಕ್ಷರ ಕೆಳಗೆ ಮತ್ತೊಂದು ಅಕ್ಷರ, ಮಹಾರಾಷ್ಟ್ರ. ಈ ಒತ್ತಕ್ಷರಗಳ ಅಂದ್ರೆ ಏನ? ಇವಕ್ಕ ಒತ್ತಕ್ಷರಗಳಲ್ಲಿ ಎರಡು ಪ್ರಕಾರ ಬರ್ತಾವೆ, ಸಜಾತಿ ಒತ್ತಕ್ಷರಗಳು ಮತ್ತು ವಿಜಾತಿ ಒತ್ತಕ್ಷರಗಳು. ಇದನ್ನು ಒತ್ತಿ ಒತ್ತಿ ಓದ್ಬೇಕಾಗ್ತದೆ. ತಿಳಿತು ಅಂದ್ರೆ ಇನ್ನು ನೋಡ್ರಿ, ಸಜಾತಿ ಯಾವಾಗ ನೋಡ್ರಿ, ಈಗ ಅಕ್ಕ, ಕ ಕೆಳಗೆ ಕ ಒತ್ತು ಬರ್ತದೆ, ಬ್ಯಾರೆದಲ್ಲ. ಅಕ್ಕ, ಹಾ? ಅಮ್ಮ, ಅ ಅ ಬರಿತೀರಿ, ಮ ಕೆಳಗೆ ಮ ಬರ್ತದೆ, ಅಮ್ಮ.
ಅಪ್ಪ.
ಅಪ್ಪ.
ಅಜ್ಜಿ.
ಅಪ್ಪ. ಈಗ ಎಲ್ಲಾರು ನೆನಪಾಗತ್ರ ನೋಡಿ, ಮನ್ಯಾನ ಅಜ್ಜ ಅಜ್ಜಿ ಅಪ್ಪ ಅಮ್ಮ ಎಲ್ಲ. ಅಪ್ಪ ಆಮೇಲೆ ಅಜ್ಜ.
ಅಕ್ಕ.
ಅಜ್ಜ ನೆನಪಾದ್ಮೇಲೆ ಅಜ್ಜಿ ಬಿ ನೆನಪಾತ, ಅಜ್ಜಿ. ಹೌದು.
ಅಕ್ಕ.
ಅಜ್ಜಿ.
ಅಕ್ಕ. ಅಕ್ಕ.
ಅಕ್ಕ. ಕ ಐತ್ಲ, ಮ್ಯಾಲೆ ಯಾವ್ದು ಅಕ್ಷರ ಇರ್ತೈತ್ಲ ಅತ್ತರದ ಒತ್ತಕ್ಷರ ಕೆಳಗಿರ್ಬೇಕು. ಇದು ಸಜಾತಿಯ ಒತ್ತಕ್ಷರಗಳು.
ತಮ್ಮ.
ತಮ್ಮ ಏನ?
ತಂಗಿ.
ತಮ್ಮ.
ತಂಗಿ.
ಹಾ, ತಂಗಿ, ವೆರಿ ಗುಡ್. ತಮ್ಮ.
ತಂಗಿ.
ತಂಗಿ. ಏ ತಂಗಿ ಒತ್ತಕ್ಷರ ಎಲ್ಲಿ ಬರ್ತೈತಿ? ತಂಗಿ ಆಗ್ತೈತೆ, ತಂಗಿ. ಅದು ಒತ್ತಕ್ಷರ ಬರಲ್ಲ. ಕತ್ತಿ.
ಅನ್ನ ಕತ್ತೆ.
ಕತ್ತೆನೂ ಬರೀತದ, ಕತ್ತೆ.
ಅನ್ನ.
ಅನ್ನನೂ ಬರ್ತದ. ಇದು ಒತ್ತಕ್ಷರ ತಿಳಿದು, ಇವು ಸಜಾತಿ ಒತ್ತಕ್ಷರಗಳು. ಇನ್ನು ವಿಜಾತಿ ಒತ್ತಕ್ಷರ ಅಂದ್ರ ಮ್ಯಾಲಿರೋದು ಅಕ್ಷರ ಬೇರೆ, ಕೆಳಗಿರೋದು ಅಕ್ಷರ ಬೇರೆ. ಒತ್ತಕ್ಷರ ಓದಾಕ ಬರತ್ತಲ್ಲ ನೋಡ್ರಿ, ಓದುವುದು ಓದುವುದು, ಓದುವುದಲ್ಲ, ಓದುವುದು. ಇದು ಯಾತ್ರಲ್ಲೇ ಮಾಡಬೇಕು? ನಾಲ್ಗೆಯಿಂದ, ಬಾಯಿಂದ. ಹೌದು. ಯಾರಿಗೆ ಓದಕ್ಕೆ ಬರಂಗಿಲ್ಲ ಅವ್ರ ಬಾಯಲ್ಲಿ ಅದನ್ನು ಬಡ್ಬಡಿಸಿ ಓದಕ್ಕೆ ಪ್ರಯತ್ನ ಮಾಡ್ಬೇಕು. ಪುಸ್ತಕ ಹಿಂಗೆ ಹಿಡಿದ ಆ ಶಬ್ದಗಳನ್ನ ನಾಲ್ಗೆಲಿ ಸತತ ಓದಕ್ಕೆ ಪ್ರಯತ್ನ ಮಾಡ್ಬೇಕು. ಹಂಗೆ ಒಂದು 8 ದಿನ ಮಾಡ್ರಿ, ನಿಮ್ಗೆ ಓದಕ್ಕೆ ಬರಲಿಲ್ಲ ಅಂದ್ರೆ ನಂಗೆ ಹೇಳಿ ಕೇಳಿ. ಏನು ಅಧಿರಾಜ್, ನೀ ಅದು ಮಾಡಂಗಿಲ್ಲ, ಅದು ಬರಂಗಿಲ್ಲ. ಊಟ ಮಾಡ್ತಿ, ಅದು ಒಳಗೆ ಹೋಗ್ತೈತಿ. ಹಾಂ, ಮಾಡವ್ರ? ಓಕೆ. ಇವು ಒತ್ತಕ್ಷರ ನೋಡ್ರಿ, ವಿಜಾತಿ ಒತ್ತಕ್ಷರ. ಇವ ಸಜಾತಿ ಒತ್ತಕ್ಷರ ಅದು, ಇನ್ನು ವಿಜಾತಿ ಒತ್ತಕ್ಷರ. ಈಗ ರತ್ನ ಏನ? ರತ್ನ. ತ ಕೆಳಗ ಒತ್ತಕ್ಷರ ಅದು. ತ ಕೆಳಗ.
ರೈತ.
ಹಾ?
ರೈತ.
ರೈತ ತಕ್ಕೆ ಹೆಂಗೆ ಒತ್ತಕ್ಷರ ಬರ್ತದೆ? ಭಗ್ನ. ಏನ? ಭಗ್ನ. ಹಾ?
ಕೇಂದ್ರ.
ಚಿನ್ಮಯ. ಏನ?
ಚಂದ್ರ.
ಚಿನ್ಮಯ. ನೋಡ್ರಿ, ನಾ ಕೆಳಗೆ ಮಾಡಿ.
ಚಂದ್ರ. ಚಂದ್ರ.
ಚಿನ್ಮಯ, ಚಂದ್ರ. ಏನ?
ಕೇಂದ್ರ.
ಹಾ, ಕೇಂದ್ರ, ಚಂದ್ರ. ದ ಕೆಳಗಿರೋದು ಒತ್ತಕ್ಷರ ಬರ್ತಿಲ್ಲ. ಹಿಂಗ ಮ್ಯಾಲ ಇರೋದು ಅಕ್ಷರ ಬೇರೆ, ಕೆಳಗ ಇರೋದ ಒತ್ತಕ್ಷರ ಬೇರೆ. ಈಗ ಮಹಾರಾಷ್ಟ್ರ, ಅದು ಕೂಡ ವಿಜಾತಿ ಒತ್ತಕ್ಷರ. ತಿಳಿತು? ಸಜಾತಿ ಒತ್ತಕ್ಷರ, ವಿಜಾತಿ ಒತ್ತಕ್ಷರ. ಆಮೇಲೆ ನಿಮಗೆ ಸ್ವಲ್ಪ ಕೆಲವು ಕನ್ನಡ ಅಕ್ಷರ ಬರೋದಕ್ಕೆ ಸಮಸ್ಯೆ ಆಗ್ತೈತಿ, ಆಗ್ತೈತಿಲ್ಲ? ಈಗ ಉದಾಹರಣೆಗೆ ಈಗ ನಾ ಬರೀ, ಈಗ ನಾನು ಹಿಂಗೆ ಬರಿತೀನಿ. ನೀವು ಕೆಲವ್ರು ಏನು ಮಾಡ್ತೀರಿ, ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡಿ, ಅದು ಯಾವ ವಂಕ್ ಟಿಂಕ್ ಆಗಿರ್ತೈತಿ ಅದು. ಟ ಬರೆಯೋ ಹೊತ್ನ್ಯಾಗ ಕೆಲವೊಂದು ಯಾವ ಅಕ್ಷರಗಳು ನಿಮ್ಗೆ ಬರ್ಯಾಕ ತೊಂದರೆ ಆಗ್ತಾವಲ್ಲ, ಅಂಥ ಅಕ್ಷರಗಳು ಇರ್ತವೆ. ಈಗ ಅರ್ಕವಳಿ ಬರಿಬೇಕಾದ್ರೆ ನೋಡ್ರಿ, ಕನ್ನಡ ಒಂಬತ್ತು ಈ ರೀತಿ ಬರಿಬೇಕು. ಮೊದಲು ಏನು ಮಾಡ್ಬೇಕು? ಇಷ್ಟು ತಗೋದ ಕೆಳಗಿನ ಮ್ಯಾಲ. ಕೆಲವೊಬ್ರು ಏನು ಮಾಡ್ತೀರಿ, ಹಿಂಗೆ ಮಾಡ್ತೀರಿ, ಹಿಂಗೆ ಮಾಡ್ತೀರಿ. ಹಂಗೆ ಮಾಡಂಗಿಲ್ಲ, ಕೈ ಎತ್ತಿರ್ಬಾರ್ದು. ತಿಳಿಯತ್ತೆ? ಈಗ ನೋಡಿ, ಈಗ ನ ಬರೀ. ನ ಏನು ಮಾಡಿ, ಕೆಲವೊಬ್ರು ಏನು ಮಾಡ್ತೀರಿ, ಹಿಂಗೆ ಗೆರೆ ಇಡ್ತೀರಿ, ಹಿಂಗೆ ಮಾಡ್ತೀರಿ. ಕೆಳಗಿಂದ ಹಿಂಗೆ ಸರಿಯಾಗಿ ಬರೀ ನೋಡಿ. ಇದು ನ, ನ. ಹಾಂ? ನ ಮಾಡೋತ್ನಾಗ ಹಿಂಗೆ ಮಾಡೋದೈತಿ, ಕೈ ಎತ್ತಂಗಿಲ್ಲ. ನ. ತಿಳಿಯತ್ತಿಲ್ಲ? ಈಗ ಸ ಬರೆಯೋತ್ನಾಗ ಪುಸ್ತಕನಾಗ ಹೆಂಗೆ ಇರ್ತೈತಿ? ಹಿಂಗೆ ಇರ್ತೈತಿ, ಇಲ್ಲಿ ಹಿಂಗೆ ಒಂದು ಹಿಂಗೆ ಇರ್ತದೆ ಸ. ನಾರ್ಮಲ್ ಆಗಿ ನಾವು ಬರೆಯೋತ್ನಾಗ ಏನು ಮಾಡೋದ, ಹಿಂಗೆ ತಗೊಳ್ದ, ಇದು ಮಾಡ್ರೆ ನಡೀತದೆ ಸ. ಅಂದ್ರೆ ಬರವಣಿಗೆ ಸ್ಪೀಡ್ ಆಗ್ತದೆ. ಈಗ ಸ ಬರೆಯೋತ್ನಾಗ ಹಿಂಗೆ ಮಾಡಿ, ಇದು ಸ. ಇದನ್ನ ಹಿಂಗೆ ಮಾಡ್ರೆ ನೀ. ಏನಾಗ್ತದ?
ನೀ.
ನೀ ಆಗ್ತದ, ಆಗ್ತದಿಲ್ಲ? ಆಮೇಲೆ ಇದಕ್ಕೆ ಹಿಂಗೆ ಮಾಡ್ರೆ ಸಿ ಆಗ್ತದೆ. ತಿಳಿಯತ್ತೆ? ಸಿ ಬರೆಯತ್ತೆ ಇಷ್ಟ ಇಷ್ಟು ಮಾಡೋದೈತಿ, ಇದು ಹಿಂಗೆ ಮಾಡೋದೈತಿ, ಇದನ್ನ ಹಿಂಗೆ ಸಿ. ಆಮೇಲೆ ಕೆಲವೊಂದು ಅಕ್ಷರ ನೋಡ್ರಿ, ಈಗ ಔತನ ಬರೆಯೋತ್ನಾಗ ಏನು ಮಾಡ್ತೀರಿ ನೀವು? ಏನು ಮಾಡ್ತೀರಿ? ಏನು ಮಾಡ್ತೀರಿ? ಔತನ ಹಿಂಗೆ ಬರಿತೀರಿ. ಇದು ಅವು ಬರೀ ಪದ್ಧತಿ, ಇದು ತಪ್ಪು. ಇದು ಜಾತನ ಆಗ್ತೈತಿ. ಏನಾಗ್ತೈತಿ? ಯಾಕಂದ್ರೆ ಔದ ಇದನ್ನ ಏನಿರ್ತೈತಿ, ಇಲ್ಲಿ ತಲೆ ಮೇಲೆ ಇರ್ತದ. ಎಲ್ಲಿರ್ತದ? ಈಗ ಇಲ್ಲಿ ಬರ್ತದೆ. ಎಲ್ಲಿರ್ಬೇಕು? ತಲೆ ಮೇಲೆ. ಅವು. ಅದೇನ್ ಮಾಡ್ತೀರಿ, ಇದು ಹುಕ್ ತಂದು ಇಲ್ಲಿ ಕುತ್ತಿಗ್ಯಾಗ ಸೇರಿಸ್ಬಿಡ್ತೀರಿ ಅದು. ಅವು ಇದು ಜಾತನ ಆಗ್ಬಿಡ್ತದೆ. ತಿಳಿಯತೈತಿ? ಹಿಂಗೆ ತಪ್ಪು ಮಾಡ್ತೀರಲ್ಲ ಸಣ್ಣ ಸಣ್ಣ. ಮತ್ತೊಂದು ಏನು ಮಾಡ್ತೀರಿ? ಬ ಬರಿ, ಓ ಬರೀದಿರ್ತೈತಿ, ಅದನ್ನ ಏನು ಮಾಡ್ತೀರಿ? ಹಿಂಗೆ ಮಾಡ್ತೀರಿ.